ಸ್ನೇಹಿತರೆ, ನಾವು ಇದುವರೆಗೂ ಈ ವರದಕ್ಷಿಣೆ ಕಿರುಕುಳದ ಬಗ್ಗೆ ಕೇಳಿದ್ದೇವೆ. ವರದಕ್ಷಿಣೆ ಅತಿದೊಡ್ಡ ಪಿಡುಗು. ಇದರಿಂದ ಹೆಣ್ಣತ್ತ ತಂದೆ ತಾಯಿಗಳು ಮಗಳ ಸ್ಥಿತಿಯನ್ನ ಕಂಡು ಕಣ್ಣೀರಲ್ಲೇ ಕೈತೊಳೆದ ಉದಾಹರಣೆಗಳನ್ನ ನಮ್ಮ ಸುತ್ತಮುತ್ತಲೇ ನೋಡಿದ್ದೇವೆ. ಇಂತಹ ವರದಕ್ಷಿಣೆ ಎಂಬ ಅನಿಷ್ಟ ಪದ್ಧತಿಯನ್ನ ಹೋಗಲಾಡಿಸಲು ಅನೇಕ ಕಾನೂನು ಕ್ರಮಗಳನ್ನ ಜಾರಿಗೊಳಿಸಲಾಗಿದೆ. ಆದ್ರೆ ನಾವಿವತ್ತು ಹೇಳೋಕೊಟ್ಟಿರೋ ಸ್ಟೋರಿ ಇದಕ್ಕಿಂತಲೂ ಅತ್ಯಂತ ಭಯಾನಕವಾಗಿದೆ. ಯಾಕಂದ್ರೆ ಈ ವರದಕ್ಷಿಣೆ ಕಿರುಕುಳವನ್ನಾದ್ರೂ ಕೇವಲ ಗಂಡನ ಮನೆಯವರು ನೀಡ್ತಾರೆ. ಆದ್ರೆ ಈ ಒಂದು ರಾತ್ರಿಯ ಮದುವೆಯನ್ನ ಅನಿಷ್ಟ ಪದ್ಧತಿಯಲ್ಲಿ ವಧು ದಕ್ಷಿಣೆಯನ್ನ ಪಡೆದು ಹೆತ್ತ ತಂದೆ ತಾಯಿಗಳೇ ಮಗಳನ್ನ ಮಾರಿಬಿಡ್ತಾರೆ. ಹೌದು ಸ್ನೇಹಿತರೆ, ನಾವು ಹೇಳ್ತಾ ಇರೋದು ಸತ್ಯ. ಕೇರಳ ರಾಜ್ಯ ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆಯನ್ನ ಹೊಂದಿರತಕ್ಕಂತ ರಾಜ್ಯ. ಆದ್ರೂ ಕೂಡ ಈ ಅನಿಷ್ಟ ಪದ್ಧತಿ ಚಾಲ್ತಿಯಲ್ಲಿರುವುದು ಕೇರಳದಲ್ಲೇ. ಹೌದು, ಸಾವಿರಾರು ವರ್ಷಗಳ ಹಿಂದೆ ಕೇರಳದ ವಲಿಯಂಗಡಿ ಎಂಬಲ್ಲಿ ಮಾರುಕಟ್ಟೆ ವ್ಯವಸ್ಥೆ ಜಾರಿಯಲ್ಲಿತ್ತು. ನಿಮಗೆ ಗೊತ್ತಿರೋ ಹಾಗೆ ಇಂದಿನ ಕಲ್ಕತ್ತಾ ಅಥವಾ ಕ್ಯಾಲಿಕಟ್ನಲ್ಲಿ ಹಡಗಿನ ಮುಖಾಂತರ ವ್ಯಾಪಾರ ವಹಿವಾಟು ನಡೀತಾ ಇತ್ತು. ಇಲ್ಲಿ ಭಾರತದ ಸಾಂಬಾರ ಪದಾರ್ಥಗಳು, ಹಡಗು ನಿರ್ಮಾಣ ಕೇಂದ್ರಗಳು ಮತ್ತು ಬಂದರುಗಳಿದ್ದ ಕಾರಣಕ್ಕೆ ವಿದೇಶಿ ಪ್ರವಾಸಿಗರನ್ನ ಕೈಬೀಸಿ ಕರಿತಾ ಇತ್ತು. ಹೀಗಾಗಿ ದೇಶ ವಿದೇಶಗಳಿಂದ ಇಲ್ಲಿಗೆ ಜನರು ವ್ಯಾಪಾರಕ್ಕೆ ಅಂತ ಬರ್ತಾ ಇದ್ರು. ಅದರಲ್ಲೂ ಅರಬ್ ದೇಶದ ವ್ಯಾಪಾರಿಗಳು ಅತಿ ಹೆಚ್ಚಾಗಿ ಬರ್ತಾಗಿದ್ರು. ಹೀಗಾಗಿ ಭಾರತದಲ್ಲೇ ಅರಬ್ಬರು ಒಂದು ಮಸೀದಿಯನ್ನು ಕೂಡ ಕಟ್ಟಿಸಿದ್ರು. ಭಾರತದ ಮೊಟ್ಟ ಮೊದಲ ಮಸೀದಿ ಅದು ಆಗಿತ್ತು. ಅದರ ಹೆಸರು ಚೇರಾಮನ್ ಜಮಾ ಮಸೀದಿ ಅಂತ. ಅರಬ್ಬರು ಭಾರತಕ್ಕೆ ಬಂದ ಮೇಲೆ ಇಲ್ಲಿಂದ ಸಾಂಬಾರ ಪದಾರ್ಥಗಳನ್ನ ಅಪಾರ ಪ್ರಮಾಣದಲ್ಲಿ ಕೊಂಡೊಯ್ತಾಗಿದ್ರು. ಹೀಗಾಗಿ ಅವರಿಗೆ ಹಡಗುಗಳು ಬೇಕಾಗ್ತಾ ಇದ್ವು. ಒಂದು ಹಡಗನ್ನ ನಿರ್ಮಿಸಲು ಸರಿಸುಮಾರು ಮೂರು ತಿಂಗಳಾದ್ರೂ ಬೇಕು. ಹೀಗಾಗಿ ಅರಬ್ಬರು ಮೂರು ತಿಂಗಳ ಕಾಲ ಭಾರತದಲ್ಲೇ ಇರಬೇಕಾಗಿತ್ತು. ಈ ವೇಳೆ ತಮ್ಮ ಕೆಟ್ಟ ಕಾಮದಾಸೆಯನ್ನ ಪೂರೈಸಿಕೊಳ್ಳುವ ಸಲುವಾಗಿ ಭಾರತೀಯ ಬಡ ಮುಸ್ಲಿಂ ಹೆಣ್ಣು ಮಕ್ಕಳ ಮೇಲೆ ಕಣ್ಣಾಕ್ತಾಗಿದ್ರು. ಹೆಣ್ಣು ಮಕ್ಕಳ ತಂದೆ ತಾಯಿಯರಿಗೆ ಇಂತಿಷ್ಟು ಹಣ, ಮನೆ ಅಥವಾ ಒಡವೆಗೆಯನ್ನ ನೀಡಿ ನಿಮ್ಮ ಮಗಳನ್ನ ಮದುವೆ ಮಾಡಿಕೊಡಿ ಅಂತ ಕೇಳ್ತಾ ಇದ್ರು. ಪೋಷಕರು ಕೂಡ ಹಣದಾಸೆಗೆ ಮರುಳಾಗಿ ಮತ್ತು ಶ್ರೀಮಂತರ ಜೊತೆ ಮಗಳ ಮದುವೆಯಾಗುತ್ತಲ್ಲ ಮತ್ತೇನು ಯೋಚನೆ ಅಂತ ಈ ಅರಬ್ ಶೇಖ್ಗಳಿಗೆ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾ ಇದ್ರು. ಅವರು ಆ ಹೆಣ್ಣು ಮಕ್ಕಳನ್ನ ಮದುವೆಯಾಗಿ ಹಡಗು ತಯಾರಾಗುವ ಆ ಮೂರು ತಿಂಗಳ ಕಾಲ ಇರುತ್ತಲ್ಲ, ಆ ಸಮಯದಲ್ಲಿ ಆಕೆನ ಮನಬಂದಂತೆ ಉಪಯೋಗಿಸಿ ಬಸುರಿ ಮಾಡಿ ಅಲ್ಲೇ ಬಿಟ್ಟು ತಮ್ಮ ದೇಶಕ್ಕೆ ಹೋಗ್ತಾ ಇದ್ರು. ಇನ್ನು ಕೆಲವರು ತಮ್ಮೊಟ್ಟಿಗೆ ಆಕೆಯನ್ನು ಕರೆದೊಯ್ದು ಆಕೆ ಬಸುರಿಯಾದಳು ಅಂತ ಗೊತ್ತಾದ ತಕ್ಷಣ ಕೂಡಲೇ ವಾಪಸ್ ಕೇರಳಕ್ಕೆ ತಳ್ಳಿ ಕೈ ತೊಳ್ಕೊಳ್ತಾ ಇದ್ರಂತೆ. ಮಗುವನ್ನ ಇಟ್ಕೊಳ್ಳೋದು ಅಥವಾ ಅಬಾರ್ಷನ್ ಮಾಡಿಸೋದು ಹೆತ್ತ ತಂದೆ ತಾಯರಿಗೆ ಬಿಟ್ಟದು. ಹೆಣ್ಣು ಹೆಣ್ಣು ಮಕ್ಕಳು ಪ್ರೌಢಾವಸ್ಥೆಗೆ ಬಂದ ಕೂಡಲೇ, ಅಂದ್ರೆ ಸುಮಾರು ಹನ್ನೆರಡು ಹದಿಮೂರನೇ ವಯಸ್ಸಿಗೆ ಅವರು ಋತುಮತಿಯಾಗ್ತಾರೆ. ತಕ್ಷಣವೇ ಪೋಷಕರು ಆಕೆಯನ್ನ ಇಂಥ ಕಾಮುಕರಿಗೆ ಬಲಿಕೊಡಲು ತಯಾರಾಗ್ತಾ ಇರ್ತಾರೆ.
ಇನ್ನು ಆಕೆ ಗರ್ಭವತಿಯಾದಾಗ ಶೇಖ್ಗಳು ಆಕೆಯನ್ನ ವಾಪಸ್ ಕಳುಹಿಸಿ ನಂತರ ಮಗುವನ್ನ ತೆಗೆಸಿ ಮತ್ತೆ ಮರುಮದುವೆ ಮಾಡಲು ಸಹ ಪೋಷಕರು ಸಿದ್ಧತೆಯನ್ನ ನಡೆಸ್ತಾರೆ. ಇದನ್ನೇ ಅರಬ್ ಕಲ್ಯಾಣಂ ಅಂತ ಕರೆಯಲಾಗುತ್ತೆ. ಲೇಟೆಸ್ಟ್ ಅಪ್ಡೇಟ್ಗಳ ಪ್ರಕಾರ ಕೇರಳದಲ್ಲಿ ಈ ಅನಿಷ್ಟ ಪದ್ಧತಿ ಕ್ರಿಸ್ತಶಕ ಆರ್ನೂರ ಇಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಹದಿಮೂರರವರೆಗೂ ಚಾಲ್ತಿಯಲ್ಲಿತ್ತು ಅಂತ ಹೇಳಲಾಗುತ್ತೆ. ಆದ್ರೆ ಈಗಲೂ ಕೂಡ ಈ ರೀತಿ ಅರಬ್ ಕಲ್ಯಾಣಗಳು ಅಲ್ಲಿ ನಡೀತಾನೆ ಇರ್ತವೆ. ಅದೆಷ್ಟೋ ಹೆಣ್ಣು ಮಕ್ಕಳು ಬಲಿಯಾಗ್ತಲೇ ಇದ್ದಾರೆ. ಹಿಂದೆಲ್ಲ ಶೇಖ್ಗಳು ಹೆಣ್ಣು ಮಕ್ಕಳ ಪೋಷಕರಿಗೆ ಹಣದ ಆಮಿಷವನ್ನ ಹೊಡ್ಡಿ ಮಗಳನ್ನ ಕೇಳ್ತಾ ಇದ್ರು. ಆದ್ರೀಗ ಕಾಲ ಬದಲಾಗಿದೆ. ಈ ಕೆಲಸಕ್ಕೂ ಕೂಡ ಬ್ರೋಕರ್ಗಳು ಸಿಗ್ತಾರೆ. ಯಾರು ಎಷ್ಟು ಹಣವನ್ನ ನೀಡ್ತಾರೆ, ಎಷ್ಟು ಚಿನ್ನವನ್ನ ಕೊಡ್ತಾರೆ, ಅದರ ಮೇಲೆ ಆತನಿಗೆ ಎಷ್ಟು ಸುಂದರವಾದ ಹೆಣ್ಣನ್ನ ಕೊಟ್ಟು ವ್ಯಾಪಾರ ಮಾಡಬೇಕೆಂಬುದು ನಿಗದಿಯಾಗುತ್ತೆ. ಈ ಬ್ರೋಕರ್ಗಳು ಅರಬ್ ಶೇಖ್ಗಳನ್ನ ಮೂರು ವಿಧಾನವಾಗಿ ವಿಂಗಡಿಸ್ತಾರೆ. ಒಂದನೆಯದು ಆಟೋ ಚಾಲಕ, ಎರಡನೆಯದು ಅಂಬಾಸಿಡರ್, ಮೂರನೆಯದು ಇನೋವಾ. ಈ ಆಟೋ ಚಾಲಕ ಕ್ಯಾಟಗರಿಯಲ್ಲಿ ಬರುವ ಶೇಖ್ಗಳು ಹೆಚ್ಚಾಗೇನೂ ಹಣ ನೀಡಲ್ಲ. ಹೀಗಾಗಿ ಅವರನ್ನ ಸುಮಾರಾಗಿರೋ ಹೋಟೆಲ್ನಲ್ಲಿ ಇರಿಸಿ ಅವರಿಗೆ ಸುಮಾರಾಗಿರೋ ಹುಡುಗಿಯರನ್ನ ಕೊಟ್ಟು ಹೋಟೆಲ್ ರೂಮ್ನಲ್ಲೇ ಎಲ್ಲವನ್ನ ಮುಗಿಸಿಬಿಡ್ತಾರೆ. ಇನ್ನು ಎರಡನೆಯದು ಅಂಬಾಸಿಡರ್. ಇವರು ಉತ್ತಮ ಸ್ಥಿತಿವಂತರು. ಹೆಚ್ಚು ಹಣ, ಹೆಚ್ಚು ಒಡವೆ, ಕಾರು, ಬಂಗಲೆ ಏನನ್ನಾದ್ರೂ ಕೊಡಲು ಸಿದ್ಧವಿರ್ತಾರೆ. ಇಂಥವರಿಗೆ ಚೆನ್ನಾಗಿರೋ ಹುಡುಗಿಯನ್ನ ನೀಡಿ ಒಳ್ಳೆ ಐಷಾರಾಮಿ ಹೋಟೆಲ್ಗಳಲ್ಲಿ ಇರಿಸ್ತಾರೆ. ಇನ್ನು ಮೂರನೆಯವರು ಇನೋವಾ. ಈ ಕ್ಯಾಟಗರಿಯಲ್ಲಿರುವ ಶೇಖ್ಗಳು ಅತ್ಯಂತ ಶ್ರೀಮಂತರು. ಇವರಿಗಾಗಿ ಬಹಳ ಸುಂದರವಾಗಿರುವ ಹುಡುಗಿಯರನ್ನ ನೀಡಿ ಸ್ಟಾರ್ ಹೋಟೆಲ್ನಲ್ಲಿ ಇರಿಸ್ತಾರೆ ಮತ್ತು ಇವರಿಗೆ ಹುಡುಗಿಯರ ಆಪ್ಷನ್ ಕೂಡ ಸಿಗುತ್ತೆ. ಅವರಿಗೆ ಇಷ್ಟವಾದ ಹುಡುಗಿಯರನ್ನ ಅವರೇ ಆಯ್ಕೆ ಮಾಡ್ಕೋಬಹುದು. ಭಾರತೀಯ ಹುಡುಗಿಯರನ್ನ ಇವರು ಆ ಹೋಟೆಲ್ನಲ್ಲಿ ಇರಿಸಿಕೊಳ್ಳಬೇಕೆಂಬ ಕಾನೂನೇನೂ ಇಲ್ಲ. ಅವರು ತಮ್ಮ ದೇಶಕ್ಕೆ ಕರೆದೊಯ್ದು ಮನಬಂದಂತೆ ಆಕೆಯ ದೇಹವನ್ನ ಬಳಸಿಕೊಂಡು ಬಸುರು ಮಾಡಿ ಮತ್ತೆ ಕೇರಳಕ್ಕೆ ಕಳುಹಿಸ್ತಾರೆ. ಈ ಬ್ರೋಕರ್ಗಳು ಪೋಷಕರು ಮತ್ತು ಶೇಖ್ಗಳು ಇಬ್ಬರ ಬಳಿಯೂ ಹಣವನ್ನ ಕಸಿದುಕೊಳ್ತಾರೆ. ಉತ್ತಮ ಜೀವನವನ್ನ ನಡೆಸ್ತಾ ಇದ್ದಾರೆ. ಹದಿಮೂರು ಹದಿನಾಲ್ಕು ವರ್ಷದ ಪುಟ್ಟ ಹುಡುಗಿಯರನ್ನ ಐವತ್ತು ಅರವತ್ತು ವರ್ಷದ ವೃದ್ಧ ಕಾಮುಕರು ಅನುಭವಿಸ್ತಾರೆ. ಆ ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳಿಗೆ ಏನಾಗ್ತಾ ಇದೆ ಎಂಬುದು ಸಹ ಅರಿವೇ ಇರೋದಿಲ್ಲ. ಅಪ್ಪ ಅಮ್ಮ ಮದುವೆ ಮಾಡ್ತಿದ್ದಾರಲ್ಲ ಅಂತ ಸುಮ್ಮನೆ ಮದುವೆ ಮಾಡ್ಕೋತಾರೆ. ಇನ್ನು ಕೆಲ ಹೆಣ್ಣು ಮಕ್ಕಳು ಮದುವೆಗೆ ಒಪ್ಪೋದಿಲ್ಲ. ಹೀಗಾಗಿ ಪೋಷಕರು ಬಂಧು ಬಳಗದವರೆಲ್ಲ ಸೇರಿ ಒಪ್ಪಿಸಿ ಬಿಡ್ತಾರೆ. ಗುರು ಹಿರಿಯರ ಸಮ್ಮುಖದಲ್ಲೇ ಈ ನೀಚ ಕೃತ್ಯ ಅಂದ್ರೆ ಈ ಮದುವೆ ನಡೆಯುತ್ತೆ. ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೆ ರೇಟ್ ಫಿಕ್ಸ್ ಮಾಡಿ ಹುಡುಗಿಯರನ್ನ ಕೊಂಡುಕೊಳ್ತಾರೆ ಈ ಶೇಖ್ಗಳು. ಈ ಅರಬ್ ಕಲ್ಯಾಣಂ ಎಂಬ ಅನಿಷ್ಟ ಪದ್ಧತಿಗೆ ಕೇವಲ ಪೋಷಕರಿಂದ ಸಾಥ್ ಸಿಗುತ್ತೆ ಅಂದ್ಕೋಬೇಡಿ. ಬ್ರೋಕರ್ಗಳು ಅನಾಥಾಶ್ರಮಕ್ಕೆ ಹೋಗಿ ಚಂದದ ಮತ್ತು ಬಲಹೀನ ಮಕ್ಕಳನ್ನ ಕರೆತಂದು ಈ ದಂಧೆಗೆ ತಳ್ಳಿಬಿಡ್ತಾರೆ. ಕೇರಳದಲ್ಲಿ ಇದಕ್ಕೆಂದೇ ಅನಾಥಾಶ್ರಮಗಳಿವೆ. ಇದನ್ನ ಎತಿಮ್ಖಾನ ಅಂತ ಕರೀತಾರೆ. ಈ ಎತಿಮ್ಖಾನಾದ ಮ್ಯಾನೇಜರ್ ಇರ್ತಾನಲ್ವಾ, ಅವನು ಬ್ರೋಕರ್ ಜೊತೆ ಶಾಮೀಲಾಗಿ ಹೆಣ್ಣು ಮಕ್ಕಳನ್ನ ಮಾರಿಬಿಡ್ತಾನೆ. ಅದು ಹೇಗಂದ್ರೆ, ಆ ಶೇಖ್ಗಳನ್ನ ಅನಾಥಾಲಯಕ್ಕೆ ಕಳಿಸಿ ಎಲ್ಲಾ ಹೆಣ್ಣು ಮಕ್ಕಳನ್ನ ತೋರಿಸಿ ನಿಮಗಿಷ್ಟವಾದ ಹೆಣ್ಣು ಮಕ್ಕಳನ್ನ ಆರಿಸಿಕೊಳ್ಳಿ ಅಂತ ಬಿಡ್ತಾರೆ. ಆ ಹೆಣ್ಣು ಮಕ್ಕಳಂತೂ ಅಸಹಾಯಕಿ. ಆಕೆಗೆ ಇಷ್ಟವಿಲ್ಲದಿದ್ರೂ ಕೂಡ ಆ ಅನಾಥಾಶ್ರಮದ ಸಿಬ್ಬಂದಿ ಮತ್ತು ಮ್ಯಾನೇಜರ್ ಎಲ್ಲರೂ ಸೇರಿ ಒಪ್ಪಿಸಿ ಬಿಡ್ತಾರೆ. ಅಲ್ಲಿಯೇ ಮದುವೆನೂ ಮಾಡಿಸ್ತಾರೆ. ಆನಂತರ ಎಷ್ಟೋ ಬಾರಿ ಆ ಶೇಖ್ಗಳು ಆ ಹುಡುಗಿಯರನ್ನ ಬಳಸಿ ಬಿಸಾಡುವ ವಸ್ತುವಿನಂತೆ ಬಳಸಿಕೊಂಡು ರೈಲ್ವೆ ಸ್ಟೇಷನ್ನಲ್ಲೇ ಬಿಟ್ಟು ಹೋದ ಉದಾಹರಣೆಗಳು ಸಹ ಇವೆ.
ಇನ್ನು ಕೆಲವೊಮ್ಮೆ ಆ ಶೇಖ್ಗಳು ಸ್ವಲ್ಪ ದಿನ ಆಕೆಯನ್ನ ಉಪಯೋಗಿಸಿ ಬೇರೊಬ್ಬ ಶೇಖ್ಗಳಿಗೂ ಕೂಡ ಮಾರಾಟವನ್ನ ಮಾಡಿಬಿಡ್ತಾರೆ. ಇದಿಷ್ಟು ಕೇರಳದ ಒನ್ ನೈಟ್ ಮ್ಯಾರೇಜ್. ಈ ಅನಿಷ್ಟ ಪದ್ಧತಿಯ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.